Good morning. ಇನ್ನೇನು ಸಾಫ್ಟ್ ಆದ್ ಚಪಾತಿ ಮಲ್ಪುನೆ ಎಂಚ ತೂಕ. ನಿಗಿಲ್ಲ ಈ ಟ್ರಿಕ್ನ್ ಫಾಲೋ ಮಲ್ಪಲೆ, ಯಾನ್ ಮಲ್ತಿಲಕ ತೂಕ ತೂದ್ ಬರ್ಕ ಎಂಚ ಮಲ್ಪುನ್ ಪಂದ್. ಯಾನ್ ಫಸ್ಟ್ ಒಂಜಿ ನೆಟೆ ಬನಾನ ದೆತೊಂದೆ, ಬನಾನ ಫುಲ್ ಸ್ಮ್ಯಾಶ್ ಮಲ್ತೊಂದೆ. ಆಯಡ್ ಬಕ್ಕ ರಡ್ಡ್ ಸ್ಪೂನ್ ದಾತ್ ಕರ್ಡ್ ಪಾಡೊಂದೆ, ರಡ್ಡ್ ಸ್ಪೂನ್ ದಾತ್ ಕರ್ಡ್. ಒಂಜಿ ಬನಾನ ಕ್ವಾಂಟಿಟಿ ತೂದು ಪಾಡೊನ್ನೆ, ಬಕ್ಕ ರಡ್ಡ್ ಸ್ಪೂನ್ ದಾತ್ ಕರ್ಡ್ ಪಾಡ್ದು ಫುಲ್ಲು ಮಿಕ್ಸ್ ಮಲ್ಪುನು ಬನಾನ. ಅವೆಡ್ ಬಕ್ಕ ರಡ್ಡ್ ಬೌಲ್ ದಾತ್ ಯಾನ್ ಗೋಧಿ ಹಿಟ್ಟು ಗೆತೊಂದೆ. ನಿಗಲ್ ತೂಲೆ ಜನ ಏತ್ ಉಲ್ಲೇರ್ ಪಂದ್ ಆತ್ ಕ್ವಾಂಟಿಟಿ ಗೆತೊಂಡರ್ಡ ಆಂಡ್. ರುಚಿಗೆ ತಕ್ಕಾದ್ ಉಪ್ಪು. ಐಡ್ ಬಕ್ಕ ಲೈಟ್ ಉಗುರು ಬೆಚ್ಚ ನೀರು ಪನ್ಪೆರತೆ, ಐಟ್ ಫುಲ್ಲು ನಮ್ಮ ಚಪಾತಿನ ಚಪಾತಿದ ಹಿಟ್ಟನ್ನು ಕಲಪುನು, ಚುಚೂರು ಪಾಡೊಂದು ಕಲಪೊಡು. ಏತ್ ಶೋಕು ಕಲಪುವ ಆತ್ ಶೋಕು ಚಪಾತಿ ಸಾಫ್ಟ್ ಆದ್ ಬರ್ಪುಂಡು ನಂಕ್. ಸಮ ಕಲಪೊಡು, ಬೆಚ್ಚ ನೀರು ಒಂತೆ ಒಂತೆ ಉಗುರು ಬೆಚ್ಚ ನೀರು ಪಾಡ್ದು ಕಲಪುಂಡು. ತೂಲೆ ಪೂರ ಅಂಚನೆ ಮಲ್ತದು ಮಿಕ್ಸ್ ಮಲ್ಪೊಡು. ಪೂರ ಕಲತ್ ದಾಯಿ ಬಕ್ಕ ನಮಕ್ ಒಂತೆ ತಾರದೆಣ್ಣೆ ದೆತ್ತೊಂದು ಐಕ್ ಪೂಜುನು. ಹಿಟ್ಟು ಕಲತ ದೀತತೆ ಐತ ಮಿತ್ತ್ ಫುಲ್ಲು ಲಾಯ್ಕ್ ಮಲ್ತದು ಪೂಜಿದು 10 ನಿಮಿಷ ಮುಚ್ಚಿದು ದೀವೊಡು. ಒಂದು 10 ನಿಮಿಷ ಅವು ಪೂರ ಒಯ್ತ ನೋಡು. 10 ನಿಮಿಷ ಮುಚ್ಚಿ ದೀವ ನೋಡು. 10 ನಿಮಿಷ ಮುಚ್ಚಿ ದೀಕ. 10 ನಿಮಿಷ ಆಂಡ್ ಅವೆಡ್ ಬೊಕ್ಕ ಪೂರ ಚಪಾತಿನ್ಲ ನಮ್ಮ ರೋಲ್ ಮಲ್ತದು ಲಟ್ಟೊಮ್ಮಿ. ನಿಗೆಲ್ಲ ಈ ಟ್ರಿಕ್ನ್ ಫಾಲೋ ಮಲ್ಪಲೆ, ಖಂಡಿತವಾದ ಚಪಾತಿ ಮಸ್ತ್ ಸಾಫ್ಟ್ ಆದ್ ಬರ್ಪುಂಡು. ಬೊಕ್ಕ ಕೆಲವೆರೆಗ್ ಈ ಚಪಾತಿ ತಿನಿಸಾತಗ್ ಬಾಡಿ ಹೀಟ್ ಆಪುಂಡು. ಅಂಚಿನಗಲೆಗ್ಲ ಈ ಕರ್ಡ್ ಮಾತ ಪಾಂಡ, ಕರ್ಡ್ ಬನಾನ ಪೂರ ಪಾಂಡ ಬಾಡಿ ಆತೊಂಜಿ ಹೀಟ್ ಆಪುಂಡು. ಬೊಕ್ಕ ಕೆಲವರೆಗ್ ಬಂಜಿ ಬೇನೆ ಆಪುಂಡು, ಗ್ಯಾಸ್ಟ್ರಿಕ್ ಆಪುಂಡು ಪನ್ಪೆರ್. ಐಕ್ಲ ಉಂದು ಮಸ್ತ್ ಎಡ್ಡೆ. ತೋಯರತ ಫ್ರೆಂಡ್ಸ್, ನನ ಒಂಜೊಂಜಿ ಫ್ರೈ ಮಲ್ಪುಗ. ಒಂದು ಸೈಡ್ ಟರ್ನ್ ಹಾಕಿನ ಕುಡೊಂದು ಸೈಡ್ ಒಂದು ಮಲ್ಪುನು. ಯಾನ್ ನೆಟೆ ಒಂತೆ ಗ್ಯಾಸ್ಗೆ ಪತ್ತುವೆ, ನಿಗೆಲೆ ಬೋಡಾಂಡ ಗ್ಯಾಸ್ಗೆ ಪತ್ತೊಲಿ, ಈಜಿಡ ಸ್ಕಿಪ್ ಮಲ್ಪೊಲಿ. ತವಾಟೆ ಕಾಯವೊಲಿ, ಫ್ರೈ ಮಲ್ತೊನೊಲಿ, ದಾಲ ತೊಂದರೆ ಇಜ್ಜಿ.
ಎಂಕೊಂತೆ ಅವು ಅಭ್ಯಾಸ ಗ್ಯಾಸ್ಗೆ ಪತ್ತುನ. ನಿಗಲೆ ಬೋಡಂಡ ಅಂಚ ಮಲ್ಪೊಲಿ. ನನ ಕಂಡ ದೀವೊಡ್ಚಿ ನಿಗಲಿಂಚ ಪತ್ತದು ಐಕ್ ಜಾಗ್ರತೆಡ್ ಮಲ್ಪೊಡಾಪುಂಡು. ಬೊಕ್ಕ ಚಪಾತಿ ಯಾಪ ಕಾಯಾನಾಗ ಸುರೂಟು ಫಾಸ್ಟ್ ದೀವೊನೊಡು ಗ್ಯಾಸ್ನ್. ಒಂದು ಗ್ಯಾಸ್ ಫಾಸ್ಟ್ ದಿನ ಮಾತ್ರ ಚಪಾತಿ ಎಡ್ಡೆ ಎಡ್ಡೆ ಅದು ಫ್ರೈ ಆದ್ ಬರ್ಪಿನಿ. ಸ್ಲೋ ದಿಯರ್ಡ ಆತೊಂಜಿ ಎಡ್ಡೆ ಆಪುಜಿ ಚಪಾತಿ. ರಡ್ಡ್ ಸೈಡ್ಗ್ಲ ಬೊಕ್ಕ ತುಪ್ಪ ಪಾಡೊಂದು, ತುಪ್ಪ ಇಜ್ಜಿಡ ಎಣ್ಣೆ. ಅಂಚೆನೆ ಪೂರವೆಲ್ಲ ಅಂಚೆನೆ ಮಲ್ಪೊಡು. ಗ್ಯಾಸ್ಗೆ ಪತ್ತು ವರ್ಡ ಒಂಜಿ ಸೈಡ್ ಮಸ್ತ್ ಕಾಯವರೆಗ್ ಪೋವೊಡ್ಚಿ, ಹದಾ ಕಾಯಿಂಡ ಯಾವು. ಗ್ಯಾಸನ್ನು ಫಾಸ್ಟ್ ದಿವನ್ನೆ. ಫುಲ್ಲು ಪತ್ತೊಡ್ಚಿ, ಸ್ಪೂನು ಅಂತೆ ಮಿತ್ತ್ ಪಸದ್ ಕಾಯಾಲೆ ಅದಾಗ ಅವು ಉಂದಾಪುಜಿ, ಕರ್ಂಚುಜಿ. ಬೇರೆ ಎಂಚ ಪುಗ್ಗಾಪುಂಡು ಯಾನ್ ಪಂಡಿನ ಟ್ರಿಕ್ ಫಾಲೋ ಮಲ್ಪುಲೆ ಫ್ರೆಂಡ್ಸ್, ಖಂಡಿತ ಚಪಾತಿ ಮಸ್ತ್ ಸಾಫ್ಟ್ ಆಪುಂಡು. ತೂಲೆ ನಿಗಲ್ಲ. ತೂಯರತೆ ಇಂಚೆನ ಟ್ರೈ ಮಲ್ಪಲೆ ಇಲ್ಲಡ್. Okay, bye, thank you, take care.